ಸೊ ಇವರು ನನ್ನ ಹಸ್ಬೆಂಡು ವಿನಯ್ ಅಂತ. ಸಿನಿಮಾ ಕರೆಕ್ಟ್ ಮಾಡು ಹಾಗೆ ಬಾ. ಬಯ್ಯೋ.
ಏಯ್ ಈಗ ಸರಿ ನೀನು ಹಾಕು.
ಇದೆಲ್ಲ ಅಪ್ಲೋಡ್ ಮಾಡ್ಬಿಡ್ತೀನಿ.
ಹಾಂ, ಬಿಡ್ತೀನಿ.
ಓ ಚಿನ್ನಮ್ಮ ಬಾ.
ಇರೋ ನಿಮಿಷ, ಕಟ್ ಮಾಡಿ ಹೇಳ್ತೀನಿ.
ಇಲ್ಲ, ಕಟ್ ಮಾಡಲ್ಲ, ಬಾ ಬಾ. 1 2 3.
ಬೇಕಾದ್ರೆ ಇದನ್ನ ಹಾಕ್ಬೋದು, ಇದನ್ನ ಹಾಕ್ಬೋದು, ಬಿಹೈಂಡ್ the scenes ಇದನ್ನ ಹಾಕ್ಬೋದು. ಹ್ಞೂ, ಹೇಳು.
ಕೂತ್ಕೋ ಕರೆಕ್ಟ್. ನನಗೆ ವಿಡಿಯೋ ಮಾಡೋಕು ಬಾಬಾ ಅಂತ ಹೇಳಿ ಹೇಳಿ ಕರಿಬೇಕು, ಅಷ್ಟು ಓವರ್ ಆಡ್ತಾನೆ.
ಇದನ್ನ ಹಾಕ್ಬಿಟ್ಟು ಚಪ್ಪಲಿ ಕಿತ್ತೋಗ್ತದೆ.
ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಾನು ಅಪ್ಲೋಡ್ ಮಾಡೇ ಮಾಡ್ತೀನಿ.
ಮಾಡ್ಕೊ ಹೋಗಿಲ್ಲ.
ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಯಜಮಾನರು ಊರಿಂದ ಬಂದಿದ್ರು
ಹ್ಞೂ.
ನನ್ನ ನೋಡೋಕ್ಕೆ. ಸೊ ಅದಕ್ಕೋಸ್ಕರ ಒಂದು ಪುಟ್ಟ ವ್ಲಾಗ್ ಮಾಡೋಣ ಅಂತ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಹಾಯ್ ಹೆಲೋ ಕನ್ನಡಿಗರೇ, welcome back to our YouTube channel. ಇವತ್ತಿನ ವ್ಲಾಗ್ ಏನಂತ ನೀವು ತಮ್ಲೈನ್ ನೋಡಿಬಿಟ್ಟೆ ಕಂಡಿಡ್ದಿರ್ತೀರ. ಸೊ ಇವತ್ತು ಇವನಿಗೆ ಸ್ವಲ್ಪ ನಾನು ಕ್ವೆಶನ್ಸ್ ಕೇಳ್ತೀನಿ, ಅದಕ್ಕೆ ಇವನು ಬರೀ ಟ್ರೂತ್ ಹೇಳಬೇಕು. ನೋಡೋಣ ಏನಂತ ಏನೇನು ಆನ್ಸರ್ ಮಾಡ್ತಾನೆ ಅಂತ. ಸೊ ಬನ್ನಿ. ಸೊ ಇವ್ರು ನಮ್ಮ ಹಸ್ಬೆಂಡು ವಿನಯ್ ಅಂತ. ಹಾಯ್ ಮಾಡು ಚಿನ್ನಮ್ಮ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ.
ಹಾಯ್.
ಹಾಯ್. ಸೊ ಇವತ್ತಿನ ಕ್ವೆಶನ್ಸ್ ಚಿನ್ನಮ್ಮ, ಟ್ರೂತ್ or dare?
ಹ್ಞೂ, ಟ್ರೂತ್.
Correct ಮಾಡು ಚಿನ್ನಮ್ಮ, truth or dare?
Truth.
So ಇವನಿಗೆ ಸ್ವಲ್ಪ ಕ್ವೆಶನ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬನ್ನಿ ಇವಾಗ ಕೇಳೋಣ ಅವನಿಗೆ. ಸೊ ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಚಿನ್ನಮ್ಮ, truth or dare?
Truth.
ನಾನು ಇವಾಗ ಸ್ಟಾರ್ಟ್ ಮಾಡಲಾ ಕ್ವೆಶನ್ಸು?
ಹ್ಞೂ.
ಇವಾಗ ನಾನು ಸ್ಟಾರ್ಟ್ ಮಾಡ್ತೀನಿ ಅವನಿಗೆ ಕ್ವೆಶನ್ಸ್, ನೋಡೋಣ ಯಾವ ಥರ ಆನ್ಸರ್ ಮಾಡ್ತಾನೆ ಅಂತ. ಸೊ ಚಿನ್ನಮ್ಮ, ನಿನಗೆ ನನ್ನ ಮದುವೆ ಆಗಿದ್ದ ಕ್ಷಣ, ಅಂದರೆ ನನಗೆ ತಾಳಿ ಕಟ್ಟಿದ ಕ್ಷಣ ನಿನಗೇನು ಅನ್ನಿಸ್ತು?
ಕೊನೆಗೂ ಮದುವೆ ಆದ್ನಪ್ಪ, ಲವ್ ಮ್ಯಾರೇಜ್ ಅಂತೂ ಆಯಿತು. ಆಮೇಲೆ ಎಲ್ಲೋಗ್ಬೇಕು ಏನಂತ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೆ. ಆಮೇಲೆ ನಮ್ಮ ಅಣ್ಣ ಒಬ್ಬ ಇಲ್ಲ ಅಂದಿದ್ರೆ ಅವತ್ತು ನೈಟ್ ನಾವು ಎಲ್ಲಿ ಹೋಗ್ತಾ ಇದ್ವೋ ಏನೋ, ಯಾರಿಗೂ ಗೊತ್ತು, ಯಾರಿಗೂ ಗೊತ್ತಿಲ್ಲ.
ನಮ್ಮ ಕತೆ ಫಿನಿಶ್. ಸೊ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ಇವಾಗ ನೀನು ಇಲ್ಲಿ ಊರಿಗೆ ಬಂದಿದ್ಯಲ್ಲ, ನನ್ನ ನೋಡಕ್ ಬಂದಿದ್ಯಾ, ಪಾಪು ನೋಡಕ್ ಬಂದಿದ್ಯಾ?
ಇಬ್ಬರು ನೋಡೋಕ್ಕೂ ಬಂದಿದ್ದೀನಿ.
ನಿಜ ಹೇಳು.
ಮೇಯ್ನಾಗಿ ಪಾಪು ನೋಡೋಕ್ಕೆ ಬಂದಿದ್ದು.
ಅಂದ್ರೆ ಮದ್ವೆ ಆದ್ಮೇಲೆ ನನ್ನ ಮೇಲೆ ಪ್ರೀತಿ ಕಮ್ಮಿ ಆಯ್ತು ಅಂತನಾ?
ಮದುವೆ ಆದ್ಮೇಲೆ ಮೇಲೆ ಪ್ರೀತಿ ಕಮ್ಮಿ ಆಗಿತ್ತು ಅಂತಲ್ಲ, ಪಾಪು ಆದಮೇಲೆ ಪಾಪು ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ ಆಯಿತು ಅಂತ.
ಅಂದ್ರೆ ಪಾಪು ಆದ್ಮೇಲೆ ನನ್ನ ಮೇಲೆ ಇಲ್ಲ ಇವಾಗ?
ಪ್ರೀತಿ ಕಮ್ಮಿ ಆಯ್ತು ಅಂತ ನಾನು ಹೇಳಿಲ್ವಲ್ಲ.
ಕಮ್ಮಿ ಆಗಿರುತ್ತೆ. ಇವಾಗ ಏನು, ಇವಾಗ ನೀನ್ ಪಾಪು ನೋಡಕ್ಕೆ ಅಂತಾನೆ ಹೇಳ್ತಿದ್ಯಲ್ಲ ಮೈನ್ ಆಗಿ. ಸೊ ನೆಕ್ಸ್ಟ್ ಕ್ವೆಶನ್, ಮದ್ವೆ ಆದಾಗಿಂದ ನನ್ನ ಹತ್ರ ಮುಚ್ಚಿಟ್ಟಿರೋ ಟಾಪ್ ಮೋಸ್ಟ್ ಸೀಕ್ರೆಟ್?
ಏನು ಮುಚ್ಚಿಟ್ಟಿಲ್ಲ.
ಯಾವ್ದು ಒಂದೂ ಮುಚ್ಚಿಟ್ಟಿಲ್ವಾ? ಒಂದನ್ನು?
ಹ್ಞೂ.
ಸೊ ನೆಕ್ಸ್ಟ್ ಕ್ವೆಶನ್ ಕೇಳೋಣ. ಪಾಪು ಆದಮೇಲೆ ನನ್ನ ಮೇಲೆ ಪ್ರೀತಿ ಕಮ್ಮಿ ಆಗಿದೆಯಾ ಇಲ್ವಾ ಸ್ವಲ್ಪನೂ?
ಕಮ್ಮಿ ಅಂತೂ ಆಗಿಲ್ಲಪ್ಪ, ಎಷ್ಟಾಯ್ತೋ ಅಷ್ಟೇ ಪ್ರೀತಿ ಐತೆ. ಆದರೆ ಪಾಪು ಮೇಲಿರೋ ಪ್ರೀತಿನೇ ಜಾಸ್ತಿ ಅಷ್ಟೇ.
ಮತ್ತು ಇವಾಗ ನೆಕ್ಸ್ಟ್ ಕ್ವೆಶನ್. ನೆಕ್ಸ್ಟ್ ಕ್ವೆಶನ್ ಅಂದ್ರೆ ಏನಂದರೆ, ನಾನು ನೆಕ್ಸ್ಟ್ ಕ್ವೆಶನು, ನಾನು ಊರಿಗೆ ಬಾಣ ಅಂದರೆ ಬಾಣಂತನಕ್ಕೆ ಬಂದಾಗಿಂದ ನನ್ನ ಹತ್ರ ಹೇಳಿರೋ ಟಾಪ್ ಮೋಸ್ಟ್ ಸುಳ್ಳು.
ಸೊ ಅದೇ ನಿನ್ನೆ ಮಲ್ಕೊಂತ ಅಂದ್ಬಿಡು ಕ್ರಿಕೆಟ್ ಆಡ್ತಾ ಇದ್ನಲ್ಲ.
ಅದೇ, ಅದೊಂದೇ.
ಅದೊಂದೇ.
ಸೊ ನಮ್ಮ ಪಾಪು ಅಳ್ತಾ ಇದ್ದ ವಿಡಿಯೋ ಮಾಡುವಾಗ, ಮಧ್ಯದಲ್ಲಿ ಎದ್ಬಿಟ್ಟ. ನೋಡಿ ಅಲ್ಲಿ ನಮ್ಮ ಯಜಮಾನ್ರು ತೂಗ್ತಾ ಇದ್ದಾರೆ, ಪಾಪನ ಮಲಗಿಸ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನಾನು ಊರಿಗೆ ಬಂದಾಗಿಂದ ಎಷ್ಟು ಜನ ಹುಡುಗಿರಿಗೆ ಕಾಳಾಕಿದ್ಯಾ?
ಏನಕ್ಕೆ ಕಾಳಾಕ್ಲಿ ನಾನು?
ಬಾಯಿ ಮುಚ್ಕೊಂಡು ಹೇಳ್ತೀಯಾ?
ನೋಡಿ, ಹುಡುಗರು ಫಸ್ಟು ಒಂದು ತಪ್ಪು ಮಾಡಿದ್ನ ಮತ್ತೆ ಆ ತಪ್ಪನ್ನ ಮಾಡೋಕೆ ಹೋಗಲ್ಲ.
ಅಂದರೆ ಇವಾಗ ನನ್ನ ಮದುವೆ ಆಗಿರೋದು ದೊಡ್ಡ ತಪ್ಪು ಅಂತ?
ತಪ್ಪು ಅಂತೆಲ್ಲ ಹೇಳ್ತಾ ಇಲ್ಲ. ಒಂದ್ಸಲ ಇವಾಗ ನಾನು ಅದನ್ನ ಹೆಂಗೆ ಹೇಳಿ, ಒಂದ್ಸಲ ತಾಳಿ ಕಟ್ಟಿದ್ದೀನಿ. ಒಂದ್ಸಲ ತಾಳಿ ಕಟ್ಟಿಗೆ ಈ ರೇಂಜ್ಗೆ ಶೇಕ್ ಆಗ್ತಾ ಇದ್ದೀನಿ.
ಟಾರ್ಚರ್.
ಇನ್ನೊಂದು ಹುಡುಗಿನ ಕಾಳು ಹಾಕೋಷ್ಟೆಲ್ಲ ಸೀನಿಲ್ಲ.
ಹ್ಮ್ ಹ್ಮ್
ಸರಿನಾ? ಇನ್ನೊಂದು ಶ್ರೀರಾಮಚಂದ್ರ ನೀನು ನೋಡಿದ್ಯಾ?
ಇಲ್ಲಪ್ಪ, ನಿನ್ನೆ ನೋಡ್ತಾ ಇದ್ದೀನಲ್ಲ.
ನೋಡಿದ್ನಲ್ಲ?
ಹ್ಞೂ, ಸೂಪರ್ ಆಗಿದ್ಯಪ್ಪ. ಸೊ ಇವಾಗ ಮದುವೆ ಆಗಿ 1.5 ಇಯರ್ ಆಯಿತು. ನಮಗೆ ಪಾಪು ಆಗಿದೆ. ಇವಾಗ ನಿನಗೆ ಏನು ಅನಿಸ್ತಾ ಇದೆ?
ಏನು ಅನ್ನಿಸ್ತಾ ಇದೆ? ಇಬ್ಬರನ್ನ ಚೆನ್ನಾಗಿ ನೋಡ್ಕೊಬೇಕು, ಸಾಕಬೇಕು.
ಹ್ಞೂ ಹ್ಞೂ
ಒಂದು ಮನೆಗೆ ಲೀಸ್ ಹಾಕ್ಕೊಂಡು ನಮ್ಮ ಅಪ್ಪನಿಗೆ ಹೋಗಿ ಹೇಳ್ಬೇಕು, ಚಾಲೆಂಜ್ ನೋಡಪ್ಪ, ನೀನು ಕೊಟ್ಟಿದ್ದ ಚಾಲೆಂಜ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಒಂದು ಮನೆ ಲೀಸ್ ಹಾಕ್ಕೊಂಡಿದ್ದೀನಿ, ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡಿದ್ದೀನಿ.
ಅಷ್ಟೇ.
ಇರು ಒಂದು ನಿಮಿಷ, ಕಟ್ ಮಾಡಿ ಹೇಳ್ತೀನಿ.
ಇಲ್ಲ, ಕಟ್ ಮಾಡಲ್ಲ, ಬಾ ಬಾ. ಒನ್.
ಬೇಕಾದ್ರೆ ಇದನ್ನ ಹಾಕ್ಬೋದು.
Two.
ಇದನ್ನ ಹಾಕ್ಬೋದು.
ತ್ರೀ.
Behind the scenes ಅಂತ ಇದನ್ನ ಹಾಕ್ಬೋದು.
ಕುತ್ಕೋ ಕರೆಕ್ಟ್.
ಹೇಳು.
ಇವನಿಗೆ ವಿಡಿಯೋ ಮಾಡೋಕ್ಕೂ ಬಾಬಾ ಅಂತ ಹೇಳಿ ಹೇಳಿ ಕರಿಬೇಕು, ಅಷ್ಟು ಓವರಾಗಿ ಆಡ್ತಾನೆ.
ಇದನ್ನ ಹಾಕ್ಬಿಟ್ರೆ ಚಪ್ಪಲಿ ಕಿತ್ತೋಗ್ತದೆ.
ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋನ ನಾನು ಅಪ್ಲೋಡ್ ಮಾಡೇ ಮಾಡ್ತೀನಿ.
ಮಾಡ್ಕೊ ಹೋಗಿ ಲೇ.
ಸೊ ಇವಾಗ ನೆಕ್ಸ್ಟ್ ಕ್ವಶನ್ ಏನು ಗೊತ್ತಾ?
ಗೊತ್ತಿಲ್ಲ.
ಇವನು ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲಿ, ಫಸ್ಟ್ PU ಟೈಮಲ್ಲಿ, ನನ್ನ ಬರ್ಡೇಗೆ ಚಿಕ್ಕಪ್ಪ ಅಂತ ಹೇಳ್ಬಿಟ್ಟು ನನ್ನ ಕಾಲೇಜಿಂದ ಕರ್ಕೊಂಡು ಹೋಗಿದ್ದ. ಅವತ್ತು ನಮ್ಮಪ್ಪ ನನಗೆ ರುಬ್ಬಣ್ಣನ ಸೇವೆ ಹೆಂಗೆ ಮಾಡಿದ್ರು ಗೊತ್ತಾ? ಅವತ್ತು ನಿನಗೆ ಏನು ಅನ್ಸಿಲ್ವಾ ಅಂತ ಕೇಳಿ. ಏನು ಅನ್ಸಿಲ್ವಾ?
ಅವತ್ತು ಆ್ಯಕ್ಚುಲಿ ಕಾಲೇಜ್ಗೆ ಹೋಗ್ಬಾರ್ದಿತ್ತು. ಅದು ಯಾವನ್ಗೋಸ್ಕರನೋ, ಯಾರೋ ಕ್ರಶ್ ಅಂತ ಇವಳಿಗೆ, ಇಲ್ಲ ಬೆಸ್ಟಿನೋ ಯಾರೋ ಗೊತ್ತಿಲ್ಲ, ಅವನು ಕಾಲೇಜಿಗೆ ಕರೆದ್ಬಿಟ್ನಂತೆ, ಹೋಗ್ಬಿಟ್ಟವಳು ಕಾಲೇಜ್ಗೆ. ನಾನು ಇಲ್ಲಿಂದ ಬೆಂಗಳೂರಿಂದ ತುರುವೇಕೆರೆಗೆ ಹೋಗ್ತಾ ಇದ್ದೀನಿ.
ಅವಳು ನನಗೋಸ್ಕರ ಅಲ್ಲಿ ಇರ್ದಿರಾ ಕಾಲೇಜ್ಗೆ ಹೋಗೋಳು ಬೆಸ್ಟಿಗೋಸ್ಕರ ಒನ್ ಅವರ್.
ಇವನ್ ಜೊತೆ ನನ್ನ ಫ್ರೆಂಡ್ಸ್ನು ಕರ್ಕೊಂಬಂದು ಅವರಿಗೂ ಬಯಸ್ಬಿಟ್ಟ ಫ್ರೆಂಡ್ಸ್.
ಅಷ್ಟೇ, thank
Maurya, ನವ್ಯ ಅಂತ ಅವಳಿಗೂ, ಅವರಿಬ್ರಿಗೂ ನಮ್ಮಮ್ಮ ನಮ್ಮಪ್ಪ ಚೆನ್ನಾಗಿ ಬೈದ್ಬಿಟ್ಟಿದ್ರು. ಇವನಿಂದ ಅವ್ರಿಬ್ರು ಕರ್ಕೊಂಬಂದ್ಬಿಟ್ಟು ಅವ್ರಿಗೂ ಬೈಸ್ಬಿಟ್ಟ. ನನಗಂತೂ ಚೆನ್ನಾಗಿ ಹೊಡೆದ್ಬಿಟ್ಟಿದ್ರು ಅವತ್ತು. ಕೈಯಲ್ಲಿರೋ ಉಂಗುರ ಎಲ್ಲ ಡೊಂಕ ಪಂಕ ಆಗ್ಬಿಟ್ಟಿತ್ತು.
ಏನು ಮಾಡೋಕ್ಕಾಗಲ್ಲ, ಅದು ಆಗಿದ್ದಾಯ್ತು.
ಅಷ್ಟೇ. ಇವಾಗ ಹೆಂಗೋ ಚೆನ್ನಾಗಿದ್ದೀವಿ, ಹಿಂಗೆ ಚೆನ್ನಾಗಿರ್ತೀವಿ ಕೂಡ. So friends, thank you for watching my vlog. ಈ ಒಂದು ಪುಟ್ಟ ವ್ಲಾಗ್ನ ವಾಚ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.